ನಮಸ್ಕಾರ, ನಾನು Doctor Lokesh Rathod, ಅರ್ಥಶಾಸ್ತ್ರ ಉಪನ್ಯಾಸಕರು. ವಿಜ್ಞಾನಕ್ಕೆ ಸಂಬಂಧಪಟ್ಟಂಥ ಸಾಮಾನ್ಯ ಜ್ಞಾನ, ವೈಜ್ಞಾನಿಕ ಉಪ ಉಪಕರಣಗಳು ಮತ್ತು ಅವುಗಳ ಉಪಯೋಗ ಇಲ್ಲಿ ಕೊಡಲಾಗಿದೆ. ಉಪಕರಣಗಳು ಮತ್ತು ಅವುಗಳ ಉಪಯೋಗ. ಅಲ್ಟಿಮೀಟರ್ ಅಂತಕ್ಕಂಥದ್ದು ಎತ್ತರವನ್ನು ಅಳೆಯುವ ಒಂದು ಸಾಧನವಾಗಿದೆ. ಆಡಿಯೋಮೀಟರ್ ಅಂತಕ್ಕಂಥದ್ದು ಶಬ್ದದ ತೀವ್ರತೆಯನ್ನು ಅಳೆಯುವ ಒಂದು ಸಾಧನವಾಗಿದೆ. ವಾಯುಭಾರ ಮಾಪಕ ಅಂದರೆ ಬ್ಯಾರೋಮೀಟರ್ ಗಾಳಿಯ ಒತ್ತಡವನ್ನು ಅಳೆಯುವ ಒಂದು ಸಾಧನವಾಗಿದೆ. ಹೈಡ್ರೋಮೀಟರ್ ದ್ರವಗಳ ಸಾಪೇಕ್ಷ ಸಾಂದ್ರತೆಯ ಅಳೆಯುವ ಒಂದು ಸಾಧನ. ಫೋಟೋಮೀಟರ್ ಬೆಳಕಿನ ಸಾಂದ್ರತೆ ಅಳೆಯುವ ಒಂದು ಸಾಧನ. ಯುಡಿಯೋಮೀಟರ್ ಅನಿಲಗಳ ಗಾತ್ರ ಅಳೆಯುವ ಒಂದು ಸಾಧನವಾಗಿದೆ. ಸ್ಪೀಡೋಮೀಟರ್ ವೇಗ ಅಥವಾ ವಾಹನಗಳ ಅಳೆಯುವ ಸಾಧನವಾಗಿದೆ. ಅಮೀಟರ್ ವಿದ್ಯುತ್ ವಾಹವನ್ನು ಅಳೆಯುವ ಸಾಧನವಾಗಿದೆ. ಟೆಲಿಸ್ಕೋಪ್ ದೂರದ ವಸ್ತುಗಳನ್ನು ನೋಡಲು ಬಳಸುವ ಸಾಧನವಾಗಿದೆ. ರೈನ್ ಗೇಜ್ ಮಳೆಯ ಪ್ರಮಾಣ ಅಳೆಯುವ ಸಾಧನವಾಗಿದೆ. ಸಿಸ್ಮೋಗ್ರಾಫ್ ಭೂಕಂಪದ ತೀವ್ರತೆ ಅಳೆಯುವ ಒಂದು ಸಾಧನವಾಗಿದೆ. ಮಾನೋಮೀಟರ್ ಅನಿಲಗಳ ಒತ್ತಡವನ್ನು ಅಳೆಯುವ ಸಾಧನ. ಕ್ಯಾಲುರೋಮೀಟರ್ ಶಾಖದ ಪ್ರಮಾಣವನ್ನು ಅಳೆಯುವ ಒಂದು ಸಾಧನವಾಗಿದೆ. ಪೈರೋಮೀಟರ್ ಉಚ್ಚ ಪ್ರಮಾಣದ ಉಷ್ಣತೆ ಅಳೆಯುವ ಸಾಧನವಾಗಿದೆ. ಪ್ರೊಜೆಕ್ಟರ್ ಪಾರದರ್ಶಕ ಚಿತ್ರಗಳನ್ನು ಬೃಹತ್ತಾಗಿ ತೋರಿಸಲು ಉಪಯೋಗಿಸುವ ಸಾಧನವಾಗಿದೆ. ಡೈನಮೋ ಯಾಂತ್ರಿಕ ಶಕ್ತಿಯನ್ನು ವಿದ್ಯುತ್ ಶಕ್ತಿಯನ್ನಾಗಿ ಪರಿವರ್ತಿಸುವ ಸಾಧನವಾಗಿದೆ. ಹೈಡ್ರೋಫೋನ್ ನೀರಿನಲ್ಲಿ ಶಬ್ದದ ಪ್ರಮಾಣವನ್ನು ಅಳತೆ ಮಾಡುವ ಒಂದು ಸಾಧನವಾಗಿದೆ. ಕ್ಷೀರಮಾಪಕ ಹಾಲಿನ ಗುಣಮಟ್ಟವನ್ನು ಅಳತೆ ಮಾಡುವ ಸಾಧನವಾಗಿದೆ. ಅದೇ ರೀತಿಯಾಗಿ ಮೈಕ್ರೋಸ್ಕೋಪ್ ಶಬ್ದದ ಅಲೆಗಳನ್ನು ವಿದ್ಯುತ್ ಅಲೆಗಳಾಗಿ ಬದಲಾಯಿಸುವ ಸಾಧನವಾಗಿದೆ. ಗಾಲ್ವನೋಮೀಟರ್ ಸಣ್ಣ ಪ್ರಮಾಣದ ವಿದ್ಯುತ್ ಪ್ರವಾಹ ಅಳೆಯುವ ಸಾಧನವಾಗಿದೆ. ಹಾಗಾಗಿ ವಿಜ್ಞಾನಕ್ಕೆ ಸಂಬಂಧಪಟ್ಟಂತಹ ಹಲವಾರು ರೀತಿಯ ಮಾಹಿತಿಗಳನ್ನು ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಹೇಳಿದ್ದೇನೆ. ಸೊ ವೈಜ್ಞಾನಿಕ ಉಪಕರಣಗಳು ಮತ್ತು ಅವುಗಳ ಉಪಯೋಗಕ್ಕೆ ಸಂಬಂಧಪಟ್ಟ ಹಾಗೆ ಹಲವಾರು ರೀತಿಯ ಪರೀಕ್ಷೆಗಳಲ್ಲಿ ಅದು ಎಸ್ ಡಿ ಆಗಿರ್ಬೋದು, ಎಫ್ ಡಿ ಆಗಿರ್ಬೋದು, ಕೆ ಎ ಎಸ್ ಆಗಿರ್ಬೋದು, ಪಿ ಡಿ ಒ ಆಗಿರ್ಬೋದು, ಪಿ ಎಸ್ ಐ ಆಗಿರ್ಬೋದು, ಪೊಲೀಸ್ ಕಾನ್ಸ್ಟೇಬಲ್ ಆಗಿರ್ಬೋದು, ಹೀಗೆ ಹಲವಾರು ರೀತಿಯ ಪರೀಕ್ಷೆಗಳಲ್ಲಿ ಈ ಇದರ ಮೇಲೆ ಪ್ರಶ್ನೆಗಳನ್ನು ಅತಿ ಹೆಚ್ಚು ಪ್ರಮಾಣದಲ್ಲಿ ಕೇಳುತ್ತಿದ್ದಾರೆ. ಆದ್ದರಿಂದ ಈ ವಿಷಯದ ಮೇಲೆ ಎಲ್ಲರೂ ಸ್ಪಷ್ಟವಾದ ರೀತಿಯಲ್ಲಿ ಅಧ್ಯಯನವನ್ನು ಮಾಡಿಕೊಂಡು ಇದಕ್ಕೆ ಸಂಬಂಧಪಟ್ಟಂತಹ ಬೇರೆ ಬೇರೆ ರೀತಿಯ ಸಂಗತಿಗಳನ್ನು ತಿಳಿದುಕೊಂಡು ಈ ಪರೀಕ್ಷೆಗೆ ತಯಾರಾಗಬೇಕು. ವಿಜ್ಞಾನ ಪರೀಕ್ಷೆಯಲ್ಲಿ ನಾವು ಅತಿ ಹೆಚ್ಚು ಅಂಕಗಳನ್ನು ಪಡೆದುಕೊಳ್ಳಬೇಕಾದರೆ ನಾವು ವಿಜ್ಞಾನವನ್ನು ಸರಿಯಾದ ರೀತಿಯಲ್ಲಿ ತಿಳಿದುಕೊಳ್ಳಬೇಕಾಗತ್ತೆ. ಅದು ದೈನಂದಿನ ವಿಜ್ಞಾನ ಆಗಿರಬಹುದು ಅಥವಾ ಭೌತಶಾಸ್ತ್ರ, ರಸಾಯನಶಾಸ್ತ್ರ, ಸೊ ಹೀಗೆ ಎಲ್ಲ ವಿಜ್ಞಾನವನ್ನು ನಾವು ಸಂಪೂರ್ಣವಾಗಿ ಅಧ್ಯಯನವನ್ನು ಮಾಡಿದಾಗ, ವಿಜ್ಞಾನದ ಬಗ್ಗೆ ನಾವು ಸ್ಪಷ್ಟವಾಗಿ ಅರಿವನ್ನು ಮೂಡಿಸಿಕೊಂಡಾಗ ವಿಜ್ಞಾನದಲ್ಲಿ ಅತಿ ಹೆಚ್ಚು ಅಂಕಗಳನ್ನು ಪಡೆದುಕೊಳ್ಳಲಿಕ್ಕೆ ಸಾಧ್ಯವಾಗುತ್ತೆ.